ಏನು ಈ ಒಂದು ಅಭಿಯಾನ ಮಾಡ್ತಾ ಇದೀವಿ ನಾವು ಇವತ್ತು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ಎಲ್ಲ ಅಂಗಡಿ ಮುಂಗಟ್ಟು, ಮಾಲ್ಗಳು ಪ್ರತಿಯೊಬ್ಬರು ಕನ್ನಡ ಬೋರ್ಡನ್ನು ಹಾಕ್ಬೇಕು, ಕನ್ನಡನ ಕಲಿಬೇಕು, ಕನ್ನಡದಲ್ಲಿ ಮಾತಾಡಬೇಕು, ಕನ್ನಡ ಬೋರ್ಡ್ಗಳನ್ನ ಹಾಕ್ಬೇಕು ಅನ್ನೋದೊಂದು ಅಭಿಯಾನ ಮಾಡ್ತಾ ಇದೀವಿ. ಕರ್ನಾಟಕಕ್ಕೆ ಬಂದಿದ್ದೀರಾ, ಇಲ್ಲಿ ನೀರು ಕುಡಿತಾ ಇದ್ದೀರಾ, ಇಲ್ಲಿ ಗಾಳಿ ಸೇವನೆ ಮಾಡ್ತಾ ಇದ್ದೀರಾ, ಇಲ್ಲಿ ಅನ್ನ ತಿಂತಾ ಇದ್ದೀರಾ. ಈ ತುತ್ತು ಅನ್ನ, ಇದು ಅನ್ನದ ಬೀಡು, ಅನ್ನದ ನೆಲೆ, ಅನ್ನದ ನೆಲ ಇದು. ಈ ಅನ್ನದ ನೆಲಕ್ಕೆ ಬೆಲೆನ ಕೊಟ್ಟು ನೀವು ಕನ್ನಡ ಬೋರ್ಡನ್ನು ಹಾಕ್ಬೇಕು. ಕನ್ನಡ ಬೋರ್ಡು ಹಾಕೋದಕ್ಕೆ 21ನೇ ತಾರೀಕಿನವರೆಗೂ ನಮ್ಮ ಕನ್ನಡ ಪರ ಹೋರಾಟಗಾರರು ನಮ್ಮ ನಾರಾಯಣಗೌಡರು, ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು, ಕೊನೆ ಹಂತ 27ರವರೆಗೂ ಗಡುವು ಕೊಟ್ಟಿದ್ದೀವಿ. ಅಷ್ಟಕ್ಕೂ ನೀವು ಕನ್ನಡ ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ ಕನ್ನಡ ಬೋರ್ಡ್ ಹಾಕ್ಸೋ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ, ನಾರಾಯಣಗೌಡರು ಮಾಡ್ತಾರೆ, ನಾರಾಯಣಗೌಡರು ತಂಡ ಮಾಡುತ್ತೆ. ಇವತ್ತು ಕನ್ನಡ ಪರ ಸಂಘಟನೆಯವರು ಏನು ಈ ಒಂದು 21ನೇ ತಾರೀಕು ಈ ಬೋರ್ಡ್ ಹಾಕ್ಬೇಕು ಅಂತ ಹೇಳಿ ಒಂದು ಅಭಿಯಾನ ಮಾಡ್ತಾ ಇದ್ವಿ ಏರ್ಪೋರ್ಟ್ ಇಂದ ಫ್ರೀಡಂ ಪಾರ್ಕಿಗೆ. ಆ ಒಂದು ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಕೆಲಸ ಹಾಗೆ ಆಗುತ್ತೆ. ನಾರಾಯಣಗೌಡರು ಕೆಲಸ ಮಾಡ್ತಾರೆ, ನಾರಾಯಣಗೌಡರ ಜೊತೆ ನಾವಿದ್ದೀವಿ, ಇಡೀ ಕರ್ನಾಟಕ ಇದೆ. ಹಾಗಾಗಿ ಪ್ರತಿಯೊಬ್ಬರು ಏನು ವಲಸೆ ಬಂದಿದ್ದೀರಾ, ಫಸ್ಟ್ ಕನ್ನಡ ಕಲ್ತ್ಕೊಳ್ರಿ. ನಿಮ್ಮ ಅಂಗಡಿ ಮುಂಗಟ್ಟ ಮೇಲೆ ಕನ್ನಡ ಬೋರ್ಡ್ ಹಾಕಿ. ಕನ್ನಡ ಬೋರ್ಡ್ ಅನ್ನ ನೀವು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಹಾಕಿದ್ರೆ ಜೀವನ ಬದುಕಿರ್ತೀರ ಬೆಂಗಳೂರಲ್ಲಿ. ಇಲ್ಲ ನಿಮ್ಗೆ ಇಲ್ಲಿ ಬದುಕಕ್ ಆಸೆ ಇಲ್ಲ ಅಂದ್ರೆ ನಿಮ್ಮೂರಿಗೆ ನೀವು ಹೆಂಗ್ ಬಂದಿದ್ರೆ ಹಂಗೆ ಗಂಟು ಮೂಟೆ ಕಟ್ತಾ ಇರ್ಬೇಕು. ಕಟ್ಲಿಲ್ಲ ಅಂದ್ರೆ ಗಂಟು ಮೂಟೆ ಕಟ್ಟ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ, ನಾರಾಯಣಗೌಡರು ಮಾಡ್ತಾರೆ, ನಾರಾಯಣಗೌಡರು ಟೀಮ್ ಮಾಡುತ್ತೆ. ಹಂಗಾಗಿ ನಾವಿಲ್ಲಿ makali, Madanayakanahalli, dasanapura ಹೋಬಳಿ, ಯಲಹಂಕ ಕ್ಷೇತ್ರದಲ್ಲಿ ಆಲ್ರೆಡಿ ಅಭಿಯಾನ ಮಾಡಿದ್ದೀವಿ. ಈ ಅಭಿಯಾನದ ಮುಖಾಂತರ ನಿಮ್ಗೆ ಎಚ್ಚರಿಕೆನ ಕೊಡ್ತಾ ಇದೀವಿ. ಒಳ್ಳೆ ಮಾತಲ್ಲಿ ಈ ಎಚ್ಚರಿಕೆನ ತಗೊಂಡು ಕನ್ನಡ ಬೋರ್ಡನ್ನು ಹಾಕಿದ್ರೆ ನೀವು ಕರ್ನಾಟಕದಲ್ಲಿ ವಾಸ ಮಾಡ್ಬೋದಣ್ಣ. ಕರ್ನಾಟಕದಲ್ಲಿ ಇರ್ಲಿಕ್ಕೆ ಕನ್ನಡ ಮಾತಾಡ್ಬೇಕು, ಕನ್ನಡ ಬೋರ್ಡ್ಗಳನ್ನ ಹಾಕ್ಬೇಕು. ಕನ್ನಡ ಬೋರ್ಡ್ ನೀವು ಹಾಕ್ಲಿಲ್ಲ ಅಂದ್ರೆ ಯಾವ ತರ ಬಂದಿದ್ದೀರಾ ಅದೇ ತರದಲ್ಲಿ ನಿಮ್ಮೂರಿಗೆ ನೀವು ಹೊರಡ್ಬೋದು.